Hello friends, welcome to Geetha Samsara Santhe. ತುಂಬ ದಿನಗಳಿಂದ ಇರುವಂತಹ ಪಾದದ ನೋವು, ಹಿಮ್ಮಡಿ ನೋವು, ಮಂಡಿ ನೋವು ಮತ್ತು ಪಾದದಲ್ಲಿ ಬಾವು ಬರೋದು, ಪಾದದಲ್ಲಿ ಚುಚ್ಚಿದಂಥ ಅನುಭವ ಆಗೋದು, ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ ಇವತ್ತಿನ manemaddu. ಈ ರೀತಿಯ ಮೊಣಕಾಲು ನೋವು, ಮಂಡಿ ನೋವು, ಹಿಮ್ಮಡಿ ನೋವು, ಪಾದಗಳಲ್ಲಿ ನೋವು ಬರುತ್ತಾ ಇರುತ್ತೆ, ಪಾದದಲ್ಲಿ ಬಾವು ಬಂದಿದೇನೋ ಅನಿಸ್ತಾ ಇರುತ್ತೆ, ನಡಿಲಿಕ್ಕೂ ಆಗೋದಿಲ್ಲ, ಚುಚ್ಚಿದ ಅನುಭವ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಹಲವಾರು ಕಾರಣಗಳಿರುತ್ತೆ. ಅಂದರೆ ತೂಕ ಜಾಸ್ತಿ ಆಗೋದಿರಲಿ, ಇಲ್ಲ ಡಯಾಬಿಟಿಸ್ ಪೇಷಂಟ್ ಆಗಿದ್ರು ಕೂಡ ಈ ಥರ ನೋವು ಬರ್ತಾ ಇರುತ್ತೆ, ಇಲ್ಲ ವಯಸ್ಸಾಗಿದ್ರೂ ಕೂಡ ಇಂತಹ ಸಮಸ್ಯೆಗಳು ತುಂಬಾ ಆಗ್ತಾ ಇರುತ್ತೆ. ಅದರಲ್ಲೂ ಮಹಿಳೆಯರಿಗಂತೂ ಇಂತಹ ಸಮಸ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಇವತ್ತು ಹೇಳಿದಂತಹ ಸುಲಭವಾದಂಥ ಸರಳವಾದಂಥ manemaddu ನೀವು ಮಾಡಿ ನೋಡಿ, ಎಷ್ಟು ಬೇಗ ವರ್ಷಗಳಿಂದ ಇರುವಂಥ ನೋವು ಕಡಿಮೆ ಆಗತ್ತೆ ಅಂತ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ಇಂತಹ ನೋವುಗಳಿಗೆ ಪರಿಹಾರವನ್ನು ಹೇಳಿ ಅಂತೇಳಿ. ನಿಮಗೋಸ್ಕರ ಇವತ್ತು manemaddu ನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಮಗೆ ಒಂದು ಮಣ್ಣಿನಿಂದ ಮಾಡಿದಂಥ ಇಟ್ಟಿಗೆ ಬೇಕು. ನೋಡಿ, ಈ ರೀತಿ ಇಟ್ಟಿಗೆ ಸಾಧಾರಣವಾಗಿ ಎಲ್ಲಿ ಬಿಲ್ಡಿಂಗ್ ಕಟ್ತಾ ಇರ್ತಾರೋ ಅಲ್ಲಿ ಸಿಗತ್ತೆ. ಈ ಇಟ್ಟಿಗೆಯನ್ನು ತಂದ್ಬಿಟ್ಟು ಸ್ಟವ್ ಮೇಲಿಟ್ಟು ಬಿಸಿ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಾವು ಬಿಸಿ ಮಾಡಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಕಾಯಬೇಕು. ಆ ರೀತಿ ನೀವು ಇಟ್ಟಿಗೆನ ಇಟ್ಟು ಬಿಸಿ ಮಾಡ್ಬೋದು. ಒಂದು ವೇಳೆ ನಿಮ್ಮಲ್ಲಿ ಸೌದೆ ಒಲೆ ಇದ್ದರೆ ಇಟ್ಟಿಗೆನ ಸೌದೆ ಒಲೆಯಲ್ಲಿಟ್ಟು ಬಿಸಿ ಮಾಡ್ಬೋದು. ಇವಾಗ ನಾನು ಹೇಳ್ತಿರುವಂತಹ ವಿಧಾನ ಇದೆಯಲ್ಲ, ಇದು ಪ್ರಾಚೀನ ಕಾಲದ ವಿಧಾನ ಆಗಿದೆ. ಅಂದರೆ ಅವರು ಏನು ಮಾಡ್ತಾಯಿದ್ರು, ಮಣ್ಣಿನ ಒಲೆಗಳನ್ನು ಹಾಕ್ಕೊಳ್ತಾ ಇದ್ರು. ಅಂದರೆ ಕಟ್ಟಿಗೆ ಹಾಕಿ ಒಲೆ ಉರಿಸ್ತೀವಲ್ಲ, ಮಣ್ಣಿನ ಒಲೆ ಇರ್ತಾ ಇತ್ತು. ಆ ಮಣ್ಣಿನ ಒಲೆ ತುಂಬಾ ಹದವಾಗಿ ಗಟ್ಟಿಯಾಗಿರ್ತಿತ್ತು. ಆದರೆ ಈಗ ಕಾಲ ಬದಲಾಗಿದೆ, ಎಲ್ಲರ ಮನೇಲೂ ಗ್ಯಾಸ್ ಸ್ಟವ್ ಇದೆ. ಯಾರೂ ಇವಾಗ ಕಟ್ಟಿಗೆ ಒಲೆಯನ್ನು ಯೂಸ್ ಮಾಡೋದಿಲ್ಲ. ಹಳ್ಳೀಲಿ ಇನ್ನೂ ಇದೆ. ಹಳ್ಳೀಲಿ ಒಂದು ವೇಳೆ ನಿಮ್ಮ ಮನೇಲಿ ಆ ಥರ ಒಲೆಗಳಿದ್ದರೆ ಆರಾಮಾಗಿ ಈ ಮೆಥಡನ್ನು ಇಟ್ಟಿಗೆ ಸಹಾಯವಿಲ್ಲದೆ ನೀವು ಪ್ರಯೋಗ ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ನೋಡಿ ಒಂದು ಇಟ್ಟಿಗೆನ ಚೆನ್ನಾಗಿ ಗ್ಯಾಸ್ ಸ್ಟವ್ ಮೇಲಿಟ್ಟು ಕಾಸ್ತಾ ಇದ್ದೀನಲ್ವಾ. ನಾನು ಹೇಳಿದ ಹಾಗೆ ಎರಡು ನಿಮಿಷ ಚೆನ್ನಾಗಿ ಇಟ್ಟಿಗೆ ಬಿಸಿ ಆಗಬೇಕು. ಚೆನ್ನಾಗಿ ಇಟ್ಟಿಗೆ ಬಿಸಿ ಆದಮೇಲೆ ಇದನ್ನು ನಾವು ಸ್ಟೌವ್ನಿಂದ ಕೆಳಗಿಳಿಸಿಟ್ಕೊಳ್ಬೇಕು. ಇವಾಗ ನಾವು ಇಟ್ಟಿಗೆ ಮುಟ್ಟಿದರೆ ಕೈ ಸುಟ್ಟೋಗುತ್ತೆ, ಅಂದರೆ ತುಂಬ ಹೀಟಾಗಿರುತ್ತಲ್ವ. ಅದಕ್ಕೆ ಒಂದು ಕಾಟನ್ ಬಟ್ಟೆ ತಗೊಳ್ಳಿ, ಇಲ್ಲ ಈ ರೀತಿ ಟವಲ್ ಥರದ್ದು ತಗೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ದಪ್ಪ ಇರಬೇಕು, ಫೋಲ್ಡಿಂಗ್ ಬಂದಿರಬೇಕು ಆ ಬಟ್ಟೆ ಒಳಗಡೆ. ಇದನ್ನು ಗಟ್ಟಿಯಾಗಿ ನೋಡಿ ಈ ರೀತಿ ಹಿಡಿದ್ಬಿಟ್ಟು ನೋಡಿ ಹುಷಾರಿಯಿಂದ ನೀವು ಅದನ್ನು ಕೆಳಗಿಳಿಸ್ಕೊಳ್ಬೇಕು. ವೆಯ್ಟ್ ಕೂಡ ಇರುತ್ತಲ್ವ.
ಈ ರೀತಿ ನಾವು ನೆಲದ ಮೇಲೆ ಇಟ್ಕೊಳ್ಬೇಕು ನೋಡಿ. ಅಂದರೆ ನಾವು ಯಾವ ಭಾಗ ಹೀಟ್ ಮಾಡಿರ್ತೀವೋ ಆ ಭಾಗವನ್ನು ಮೇಲ್ಮುಖವಾಗಿ ನಾವು ಇಟ್ಕೊಳ್ಬೇಕು ನೋಡಿ. ಈ ರೀತಿ ನಾನು ಇಟ್ಟಿಗೆಯನ್ನು ಸ್ಟವ್ ಮೇಲೆ ಬಿಸಿ ಮಾಡೋಕೆ ಇಟ್ಬಿಟ್ಟು ಪಕ್ಕದಲ್ಲಿರುವಂತಹ ಎಕ್ಕೆ ಗಿಡದ ಎಲೆಗಳನ್ನು ತಗೊಳ್ತಾ ಇದ್ದೀನಿ ನೋಡಿ. ಎಕ್ಕೆ ಗಿಡದ ಎಲೆಗಳನ್ನು ಕೀಳುವಾಗ ನಾವು ಹುಷಾರಿಂದ ಎಕ್ಕೆ ಗಿಡದ ಎಲೆಗಳನ್ನು ಕೀಳಬೇಕಾಗತ್ತೆ. ಯಾಕಂದರೆ ಎಕ್ಕೆ ಗಿಡದ ಎಲೆಯಲ್ಲಿ ನೋಡಿ ಈ ಥರ ಹಾಲಿರುತ್ತೆ, ಅದು ಕಣ್ಣಿಗೆ ಬೀಳಬಾರ್ದು, ತುಂಬಾ ಡೇಂಜರ್. ಹಾಗಾಗಿ ತುಂಬಾ ಉರಿಯುತ್ತೆ. ಹುಷಾರಿಂದ ನಾವು ಎಲೆಗಳನ್ನು ಕೊಯ್ಬೇಕು ನೋಡಿ. ನಾನಿಲ್ಲಿ ಒಂದು ನಾಲ್ಕು ಎಕ್ಕೆ ಎಲೆಗಳನ್ನು ತಗೊಳ್ತಾ ಇದ್ದೀನಿ. ಈ ಎಕ್ಕೆ ಎಲೆಗಳನ್ನು ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಳೋಣ, ಧೂಳೆಲ್ಲ ಇರುತ್ತಲ್ಲ. ಈ ಎಲೆಗಳನ್ನು ನಾವಿವಾಗ ಇಟ್ಟಿಗೆ ಬಿಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ಇಡಬೇಕು. ಒಂದೆರಡು ಎಲೆನ ನೀಟಾಗಿ ನೋಡಿ ಸ್ಟ್ರೈಟಾಗಿ ಈ ಥರ ಇಟ್ಕೊಳ್ಳೋಣ. ಇವಾಗ ಎಲೆ ಕೆಳಗಡೆಯಿಂದ ಬಿಸಿ ಆಗ್ತಾ ಇದೆ. ಇದ್ರ ಮೇಲೆ ನಮ್ಮ ಪಾದವನ್ನು ಇಡಬೇಕು. ನಿಮ್ಗೆ ತೋರಿಸ್ತೀನಿ ನೋಡಿ, ನಿಧಾನವಾಗಿ ನಮ್ಮ ಪಾದವನ್ನು ಇಡಬೇಕು. ನಾನಿಲ್ಲಿ ಇನ್ನೂ ಒಂದು ಎಕ್ಸ್ಟ್ರಾ ಎಲೆಯನ್ನು ಇಡ್ತಾ ಇದ್ದೀನಿ. ಟೋಟಲ್ ಮೂರು ಎಲೆಗಳನ್ನು ನೀವು ಮೂರಿಂದ ನಾಲ್ಕು ಎಲೆನ ಈ ಥರ ಸೇರಿಸ್ಕೊಳ್ಳಿ. ಯಾಕಂದರೆ ಇಟ್ಟಿಗೆ ತುಂಬ ಬಿಸಿಯಾಗಿರುತ್ತಲ್ಲ, ಹಾಗಾಗಿ ನೋಡಿ ನಮ್ಮ ಪಾದವನ್ನು ನಿಧಾನವಾಗಿ ಇಟ್ಟಿಗೆಗೆ ತಾಕಿಸ್ಬಾರ್ದು, ಎಲೆಗಳಿಗೆ ಮಾತ್ರ ಆ ಪಾದವನ್ನು ನಾವು ಇಡಬೇಕು. ಎಲೆ ಚೆನ್ನಾಗಿ ಕೆಳಗಿಂದ ಹೀಟ್ ಆಗ್ತಾ ಇದೆ. ಈ ಥರ ನೋಡಿಬಿಟ್ಟು ನಿಧಾನವಾಗಿ ನಿಮ್ಮ ಪಾದಗಳನ್ನು ಎಲೆಯ ಮೇಲಿಡಿ. ಒಳ್ಳೆ ಬಿಸಿ ಆಗ್ತಾ ಬರುತ್ತೆ, ಎಲೆಗಳು ಸಹಿತ ಅಲ್ಲಿ ನಿಧಾನವಾಗಿ ಬಾಡ್ತಾ ಬರುತ್ತೆ. ಆ ಎಲೆಯಿಂದ ಬರುವಂಥ ಶಾಖ ಇದೆಯಲ್ಲ, ಅದು ತುಂಬಾ ಒಳ್ಳೆಯದು. ಅದು ನಮ್ಮ ನೋವು ನಿವಾರಣೆ ಮಾಡುವಂತಹ ಒಂದು ಮೆಡಿಸನ್ ಆಗಿ ವರ್ಕ್ ಆಗತ್ತೆ. ಇವಾಗ ನೋಡಿ, ಈ ಎಲೆಯಿಂದ ಬರುವಂಥ ಬಿಸಿ ಇದೆಯಲ್ಲ, ಅದು ನೋವನ್ನು ಕಡಿಮೆ ಮಾಡುತ್ತೆ. ನಿಮಗೆ ಎಷ್ಟು ಆರಾಮ್ ಅನಿಸುತ್ತೆ. ಪಾದದ ಕೆಳಗೆಲ್ಲ ನೋವು ಬರ್ತಾ ಇರುತ್ತೆ, ಸೆಳೆತ ಬರ್ತಾ ಇರುತ್ತೆ, ಮತ್ತು ಹಿಮ್ಮಡಿ ನೋವು ಆಗ್ತಾ ಇರುತ್ತೆ. ಎಷ್ಟು ಚೆನ್ನಾಗಿ ಬಿಸಿ ಹಾಗೆ ಏರ್ತಾ ಏರ್ತಾ ಮಂಡಿವರೆಗೂ ಬರುತ್ತೆ. ಮಂಡಿ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಥರ ವಿಧಾನಕ್ಕಿದೆ. ನಿಮಗೆ ನಾನು ಹೇಳಿದೆ, ಯಾರ ಮನೇಲಿ ಒಲೆ ಇರುತ್ತೋ ಅವರು ಡೈರೆಕ್ಟಾಗಿ ನೋಡಿ ಬಿಸಿ ಒಲೆ ಒಲೆ ಕಾದಿರುತ್ತಲ್ಲ ಅಲ್ಲಿ, ಅಂದರೆ ಒಲೆ ಮೇಲ್ಭಾಗದಲ್ಲಿ ಪಕ್ಕದಲ್ಲಿ ಕಾದಿರುತ್ತೆ, ಅಲ್ಲಿ ನೀವು ಎಲೆಗಳನ್ನು ಇಟ್ಬಿಟ್ಟು ಕಾಲಿಟ್ಕೊಳ್ಬೋದು. ಈ ಮೆಥಡನ್ನು ನೀವು ಬಚ್ಚಲ ಮನೆ ಒಲೆ ಅಂದರೆ ಸ್ನಾನಗೃಹ ಅಂತ ಹೇಳ್ತೀವಲ್ಲ ಅಲ್ಲಿ ಫಾಲೋ ಮಾಡಿ. ಒಂದು ವೇಳೆ ನೀವು ಅಡುಗೆ ಮನೆ ಅಡುಗೆ ಮಾಡುವಂಥ ಒಲೆ ಮೇಲೆ ಕಾಲಿಟ್ಟರೆ ನೀವು ಅದನ್ನು ನಮಸ್ಕಾರ ಮಾಡ್ಕೋಬೇಕು ಆಮೇಲೆ. ಯಾಕಂದರೆ ಅಡುಗೆ ಒಲೆಯನ್ನು ನಾವು ಪೂಜೆ ಮಾಡ್ತೀವಿ, ಹಾಗಾಗಿ ಬಚ್ಚಲು ಒಲೆಯನ್ನು ಪೂಜೆ ಮಾಡ್ತೀವಿ, ಆದರೆ ಅಡುಗೆ ಒಲೆಗೆ ತುಂಬಾ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಇವಾಗ ನಿಮಗೆ ಅರ್ಥ ಆಗ್ತಾ ಇದೆಯಲ್ವಾ ಈ manemaddu ಎಷ್ಟು ಒಳ್ಳೆಯದು, ಎಷ್ಟು ಹಳೆ ಕಾಲದ್ದು ಅಂಥೇಳಿ. ಯಾವುದೇ ರೀತಿಯ ಪಾದಕ್ಕೆ ಸಂಬಂಧಪಟ್ಟ ನೋವಾಗಿರಲಿ, ಬೆರಳುಗಳಿಗೆ ನೋವಾಗಿರಲಿ, ಕೆಲವೊಮ್ಮೆ ಕಲ್ಲೊತ್ತು ಅಂತ ಹೇಳ್ತಾರೆ, ಆಣೆ ಅಂತ ಹೇಳ್ತಾರೆ, ಅದಾಗಿದ್ರೂ ಕೂಡ ಬೇಗ ಕಡಿಮೆ ಆಗತ್ತೆ. ಮಂಡಿ ನೋವಾಗಿದ್ರೆ, ಕಾಲಿನ ನರದಲ್ಲಿ ಸೆಳೆತ ಬರ್ತಾ ಇದ್ರೂ ಕೂಡ ಕಡಿಮೆ ಆಗತ್ತೆ.
ನಿಮಗೆ ಎರಡೂ ಪಾದದಲ್ಲಿ ಎರಡೂ ಕಾಲಿನಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ರೀತಿ ನೀವು ಮಾಡೋದ್ರಿಂದ ನೋವು ಬೇಗ ಕಡಿಮೆ ಆಗತ್ತೆ. ನೀವು ಫಸ್ಟ್ ಟೈಮ್ ಮಾಡಿದಾಗಲೇ ನಿಮಗೆ ಎಷ್ಟು ಬೇಗ ಇದು ಕಡಿಮೆ ಆಗುತ್ತೆ, ನಿಮಗೆ ಅನುಭವ ಆಗುತ್ತೆ. ಫ್ರೆಂಡ್ಸ್, ಇದು ಕೈಕಾಲ ನೋವುಗಳಿಗೆ ಸಂಬಂಧಪಟ್ಟ ವಿಧಾನ ಆಯಿತು. ಇವಾಗ ಹಿಮ್ಮಡಿ ನೋವು ಕಡಿಮೆ ಆಗೋದ್ರ ಜೊತೆಗೆ ಶುಗರನ್ನು ಕಂಟ್ರೋಲ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ವಿಧಾನವನ್ನು ಹೇಳಿ. ಫಸ್ಟು ನಾವು ನಮ್ಮ ಕಾಲುಗಳನ್ನು ನೀಟಾಗಿ ನೀರಿನಿಂದ ತೊಳ್ಕೊಬರ್ಬೇಕು. ಆಮೇಲೆ ನೀರಿಲ್ಲದ ಹಾಗೆ ಒರೆಸ್ಕೊಳ್ಬೇಕು. ಇಲ್ಲಿ ನಾನು ಎರಡು ಎಕ್ಕೆ ಎಲೆಗಳನ್ನು ಇಟ್ಕೊಂಡಿದ್ದೀನಿ ಮತ್ತು ಎರಡು ಸಾಕ್ಸನ್ನು ತೊಗೊಂಡಿದ್ದೀನಿ ನೋಡಿ. ಆದಷ್ಟು ನೀವು ಎಕ್ಕೆ ಎಲೆಗಳನ್ನು ತಗೊಳ್ಬೇಕಾದ್ರೆ ಬಿಳಿ ಹೂ ಬಿಡುತ್ತಲ್ಲ ಆ ಎಕ್ಕೆ ಎಲೆಯನ್ನೇ ತಗೊಳ್ಳಿ. ಗಣಪತಿಗೂ ಕೂಡ ಬಿಳಿ ಹೂ ಬಿಡುತ್ತಲ್ಲ ಆ ಎಕ್ಕೆ ಹೂವು ತುಂಬಾ ಶ್ರೇಷ್ಠ. ಹಾಗಾಗಿ ಅದರಲ್ಲಿ ತುಂಬಾ ಔಷಧಿ ಗುಣ ಕೂಡ ಇದೆ. ಇವಾಗ ನೋಡಿ, ಒಂದು ದೊಡ್ಡ ಎಲೆನ ತಗೊಂಡಿದ್ದೀನಿ. ಅಂದರೆ ನಿಮ್ಮ ಪಾದಕ್ಕೆ ಕರೆಕ್ಟ್ ಆಗಬೇಕು, ಆ ಅಳತೆ ಎಲೆನೇ ತಗೊಳ್ಳಿ. ಈ ರೀತಿ ನೀವು ಅಂಗಾಲಿಗೆ ಸರಿಯಾಗಿ ಎಲೆಗಳನ್ನು ಇಟ್ಕೊಳ್ಬೇಕು ನೋಡಿ. ಈ ರೀತಿ ಇಟ್ಟು ಸಾಕ್ಸನ್ನು ಈ ರೀತಿ ಹಾಕ್ಕೊಳ್ಳಿ ನೋಡಿ. ಸಾಕ್ಸ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿ. ಎಲೆಗಳು ಅಂಗಾಲಿನಲ್ಲೇ ಹಾಗೆ ಉಳಿಯುತ್ತೆ. ನೀಟಾಗಿ ಸಾಕ್ಸನ್ನು ಹಾಕೋಬೇಕು. ನಾವು ಸಾಕ್ಸ್ ಹಾಕುವಾಗ ಎಲೆಗಳು ಫೋಲ್ಡ್ ಆಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ನೀಟಾಗಿ ನೀವು ಹಾಕ್ಕೊಳ್ಳಿ ನೋಡಿ ಈ ರೀತಿ. ನೆಕ್ಸ್ಟ್ ಇನ್ನೊಂದು ಪಾದಕ್ಕೂ ನೀವು ಇದೇ ರೀತಿ ಎಲೆಯನ್ನು ಇಟ್ಬಿಟ್ಟು ಸಾಕ್ಸನ್ನು ಹಾಕ್ಕೊಳ್ಳಿ. ನೀವು ಈ ವಿಧಾನವನ್ನು ಯಾವಾಗ ಮಾಡಬೇಕು ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಸಾಕ್ಸನ್ನು ಎಲೆ ಒಳಗೆ ಇಟ್ಬಿಟ್ಟು ಹಾಕ್ಕೊಂಡು ಮಲ್ಕೊಂಡ್ರೆ ಬೆಳಗಾಗೋವರೆಗೂ ಹಾಗೆ ಇರುತ್ತೆ. ಇದರಿಂದ ಏನಾಗುತ್ತೆ, ಶುಗರ್ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬರುತ್ತೆ. ಯಾಕಂದರೆ ಎಕ್ಕೆ ಎಲೆಯಲ್ಲಿ ಅಂತಹ ಶಕ್ತಿ ಇದೆ. ಈ ಮೆಥಡನ್ನು ನೀವು ಒಂದು ವಾರ ಕರೆಕ್ಟಾಗಿ ಫಾಲೋ ಮಾಡಿ ನೋಡಿ, ನಿಮ್ಮ ಶುಗರ್ ಲೆವೆಲ್ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಮೆಥಡನ್ನು ನೀವು ಫಾಲೋ ಮಾಡೋದ್ರಿಂದ ಪಾದಗಳಲ್ಲಿ ಚುಚ್ಚಿದ ಅನುಭವ ಆಗ್ತಾ ಇರುತ್ತೆ, ಪಾದದಲ್ಲಿ ಉರಿ ಬರ್ತಾ ಇರುತ್ತೆ, ಮತ್ತು ಹಿಮ್ಮಡಿ ಒಡೆತ ಆಗಿರುತ್ತೆ, ತುಂಬ ಸೀಳು ಸೀಳು ಬಂದಿರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಇನ್ನು ಪಾದಗಳಿಗೆ ನಾವು ಆಯಿಲ್ ಮಸಾಜನ್ನು ಮಾಡಬೇಕು ನೋಡಿ. ಈ ರೀತಿ ಹಿಮ್ಮಡಿಯಿಂದ ಪಾದದ ಎಲ್ಲ ಬೆರಳುಗಳನ್ನು ಸೇರಿಸಿ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡೋದ್ರಿಂದ, ಅಂದರೆ ನೀವು ಕೊಬ್ಬರಿ ಎಣ್ಣೆ ಆಗಿರಲಿ ಇಲ್ಲ ಎಳ್ಳೆಣ್ಣೆಯಿಂದ ಮಾಡಿ, ಎಳ್ಳೆಣ್ಣೆ ತುಂಬಾ ಒಳ್ಳೆಯದು. ಇದರಿಂದ ಪಾದದಲ್ಲಿ ಅಂಗಾಲಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗತ್ತೆ, ಮತ್ತು ಮತ್ತು ಅಂಗಾಲಿನಲ್ಲಿರುವಂಥ ಚಕ್ರಗಳು ಕೂಡ ಆ್ಯಕ್ಟಿವ್ ಆಗುತ್ತೆ. ಇದ್ರ ಜೊತೆಗೆ ನೀವು ಕೂತಲ್ಲೇ ಪಾದಕ್ಕೆ ಸಂಬಂಧಪಟ್ಟ ಹಲವಾರು ಎಕ್ಸಸೈಸ್ಗಳಿವೆ, ಅವುಗಳನ್ನೆಲ್ಲ ಗೂಗಲ್ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಯೂಟ್ಯೂಬಲ್ಲಿ ಕೂಡ ಕೆಲವೊಂದು ಕಡೆ ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆದಂಥ ಮೆಥಡ್ ಆಗಿದೆ. ಆರಾಮಾಗಿ ನಾವು ಮನೇಲಿ ಇದ್ಕೊಂಡೇ ಇಂತಹ ನೋವನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೋದು. ಅದರಲ್ಲೂ ಶುಗರನ್ನಂತೂ ಆರಾಮಾಗಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.